ಈ ಹಣನ ನೀವು ಪದೇ ಪದೇ, ಏನೋ ಒಂದ್ಸರಿ ಏನೋ ಮಿಸ್ಟೇಕ್ ಆಯ್ತು ಪರವಾಗಿಲ್ಲ, ಪದೇ ಪದೇ ಡೈವರ್ಟ್ ಮಾಡ್ತಾ ಇದ್ದೀರಾ, ಪದೇ ಪದೇ. ದಲಿತರ ಹಣ ಇದು. ಹಾ, ನಾನು ಉದಾಹರಣೆಗಳು ಕೊಟ್ಟೆ, ಚಂದ್ರಪ್ಪ ಹೇಳ್ದ, ನಾನು ಉದಾಹರಣೆ ಕೊಟ್ಟೆ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಇದಕ್ಕೆ ಸಪರೇಟ್ ಸನ್ಮಾನ್ಯ ಇಂದಿರಾ ಗಾಂಧಿ ಅವರಿದ್ದಾಗ ಮಹಾರಾಷ್ಟ್ರದಲ್ಲಿ ಮಾಡಿದಂತ ಒಂದು ಕಾನೂನನ್ನ ತಗೊಂಡು ಇಂದಿರಾ ಗಾಂಧಿ ಅವರು ಎಲ್ಲಾ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು, ನೋಡ್ರಿ ಇದು ಫೈನಾನ್ಸ್ ಮಿನಿಸ್ಟರ್ ತೀರ್ಮಾನ ಮಾಡಬಾರ್ದು. ನಾನು ಹೇಳ್ತಾ ಇದ್ದೀನಿ, ಇಂದಿರಾ ಗಾಂಧಿ ಅವರು ಬರ್ದಿರೋ ಪತ್ರ, ಮಾದೇವಪ್ಪನವರೇ, ಇಂದಿರಾ ಗಾಂಧಿ ಅವರು ಬರ್ದಿರೋ ಪತ್ರ, ಪತ್ರನೂ ಕಳ್ಸ್ಕೊಡ್ತೀನಿ ನಿಮ್ಗೆ ಬೇಕಾದ್ರೆ. ಇಂದಿರಾ ಗಾಂಧಿ ಅವರು ಪತ್ರ ಪತ್ರ ಬರೆದಿದ್ದಾರೆ. ಇದ್ದೀರಿ ಬೆಂಗಳೂರಲ್ಲಿ ಬಂದಿದೆ ಮುತ್ತು, ಅದೇ ಜಲ್ಲಿಕಲ್ಲುಗಳೆಲ್ಲ ಕಿತ್ಕೊಂಡು ಬಂದು ರಸ್ತೆ ರಸ್ತೆಯಲ್ಲೂ ರಾಶಿ ರಾಶಿ ಬಿದ್ದಿದೆ. ಅಷ್ಟು ಬಿಟ್ರೆ ಇನ್ನೇನು, ಇಡೀ ರಾಜ್ಯದ್ದೇ ನಾನು ಹೇಳ್ತಾ ಇರೋವಂಥದ್ದು. ಈ ರೀತಿ ಬಹಳ ಚ ಅಲ್ಲ ಅಣ್ಣ ಮುಗಿಸ್ಬಿಡ್ತೀನಿ ನಾನು, ಹೇಳಿ
ವಿರೋಧ ಪಕ್ಷದ ನಾಯಕರೇ, ನಮ್ಮ ಅರಸೀಕೆರೆಯಲ್ಲಿ
ವಿಶ್ವನಾಥ್ ಮಾತು
ಸರ್, ನಾವು
ಪಾಲಿಟೆಕ್ನಿಕ್
ಮುಗಿಸ್ಲಿ.
ಮಾತಾಡೋವಾಗ ಬೇಡ ಅಂತೇಳಿ.
ಇಂಜಿನಿಯರಿಂಗ್ ಕಾಲೇಜು ಇನ್ನು ಹದಿನೈದು ದಿವಸ ಆದಲ್ಲಿ ಓಪನ್ ಮಾಡಿದ್ವಿ.
ಆ ಮಾತಾಡಿ.
ಹಾ ಆಯ್ತು, ಮಾತಾಡೋವಾಗ ಹೇಳಿ, ಆಮೇಲೆ ಮಾತಾಡ.
ಅಲ್ಲಲ್ಲ, ನೀವು ಒಂದು ಕಟ್ಟಿಲ್ಲ ಅಂದ್ರೆ ಅರಸೀಕೆರೆ.